ರಿಯಾಕ್ಷನ್ ಹೇಗಿರ್ತದೆ ಅಂತ ನೋಡ್ಬೇಕು ನೀವು. ಫ್ರೆಂಡ್ಸ್, ದಾದ ತೆಂಗಿನ ಮರ ಹತ್ತುತ್ತಾ ಇದ್ದಾರೆ ಏಣಿ ಹಾಕೊಂಡು ಕಾಯಿ ಕೊಯ್ಯೋಕೆ. ಹೋಯ್ತು ವೇಸ್ಟ್ ಆಗಿ. ನಮ್ಮ ಮನೆಯಲ್ಲಿ ಕೆಲವೊಂದು ಅಲ್ಟ್ರೇಷನ್ ಆಗುತ್ತೆ ಆಯಿತಾ, ಅದಕ್ಕಾಗಿ ಕೆಲವೊಂದಿಷ್ಟು ವಸ್ತುಗಳೆಲ್ಲ ಬಂದಿದೆ. ಹಾಯ್ ಎಲ್ರಿಗೂ ಶುಭ ಮುಂಜಾನೆ. ನಮ್ಮದು ತಿಂಡೆಲ್ಲ ಆಯಿತು. ಭಯಂಕರ ಚಳಿ ಆಯಿತಾ. ನಿನ್ನೆ ಅಡಿಕೆ ಕೊಯ್ಲಾಗಿದ್ದು ಸುಸ್ತು ಬೇರೆ, ಚಳಿ ಬಿದ್ದಿದ್ದಕ್ಕೂ ನಿದ್ರೆ ಮಾಡಿದ್ದೀನಿ ಫ್ರೆಂಡ್ಸ್, ಸಖತ್ ನಿದ್ರೆ ಆಯಿತು. ಹಾಗೆ ಬೋಂಡ ಆಲೂ ಬೋಂಡ ತಿಂಡಿಯಾಗಿ ಈಗ ಕೆಲಸನೆಲ್ಲ ಶುರು ಮಾಡಬೇಕು. ಸೊ ಹಾಗೆ ಸ್ವಲ್ಪ ಬಿಸಿಲತ್ತಲ್ಲಿ ಇದ್ದೀನಿ. ಸಿಕ್ಕಾಪಟ್ಟೆ ಚಳಿ ಶುರುವಾಗಿದೆ ಒಂದು ವಾರದಿಂದ. ಚಳಿಗಾಲದಲ್ಲಂತೂ ಯಾವುದಕ್ಕೆ ಚಲೋ ಆಗ್ತಿದ್ರು ನಿದ್ರೆ ಮಾಡೋದಕ್ಕಂತೂ ಭಾರಿ ಚಲೋ ಆಗ್ತದೆ. ಚಳಿಗಾಲ ಬಂತಂದರೆ ನನಗೆ ನಿದ್ರೆನೇ ಜಾಸ್ತಿ ಅಂತ ಹೇಳ್ಬೋದು. ಸೊ ನೀವು ಚಳಿಗಾಲದಲ್ಲಿ ನಿಮ್ಗೆ ಕೂಡ ನಿದ್ರೆ ಮಾಡೋದು ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ ಆಯಿತಾ. ಒಂದು ಫ್ರೆಂಡ್ಸ್, ಬಿಸಿಲು ನೋಡ್ತಾ ಇದ್ರೆ ಎಷ್ಟು ಖುಷಿ ಗೊತ್ತಾ. ಚಳಿಗಂತ ಗೊತ್ತಿಲ್ಲ, ಬಿಸಿಲಲ್ಲಿ ಇರಬೇಕು ಅಂತಲೇ ಅನ್ನಿಸ್ತಾ ಇದೆ ಇವತ್ತಿನ ದಿನ. ನೋಡಿ ಅಲ್ಲಿ ಅಡಿಕೆನ ಅಡಿಕೆ ಕೊನೆಯನ್ನು ಅಲ್ಲಿ ಒಣಸಿದೆ. ಈ ವರ್ಷ ಅಂತೂ ತುಂಬ ಕಡಿಮೆ ನಮ್ಮದು ಅಡಿಕೆ ಬೆಳೆ, ಎಂತಕ್ಕೇನೋ ಗೊತ್ತಿಲ್ಲ ಫ್ರೆಂಡ್ಸ್. ನಿಮ್ಮ ಮನೇಲೇನಾದರೂ ಅಡಿಕೆ ಬೆಳೀತಾ ಇದ್ರೆ ಕಮೆಂಟ್ ಮಾಡಿ ಆಯಿತಾ. ನಿಮ್ಮ ಮನೇಲಿ ಅಡಿಕೆ ಬೆಳೆ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ ಅಂತ. ಇನ್ನೂ ದಾದಂದೆಲ್ಲ ಅಡಿಕೆ ಬೇರೆ ಮಾಡೋದೆಲ್ಲ ಕೆಲಸ ಆಗಲಿಲ್ಲ, ತೋಟದಿಂದೆಲ್ಲ ತಂದು ಹಾಕಿರೋದೆಲ್ಲ ನೋಡಿ ಇದೆಲ್ಲ ಹಾಗೆ ಇದೆ. ಸ್ವಲ್ಪ ಸುಮಾರಷ್ಟು ಕೆಲಸ ಇದೆ, ಇದೆಲ್ಲ ದಾದಂದು ಆಗುತ್ತೆ. ಅದೆಲ್ಲ ನಾವು ಮಾಡಿಕೊಟ್ರೆ ಸರಿ ಆಗೋದಿಲ್ಲ ದಾದಂಗೆ, ಅವರವರೇ ಮಾಡಬೇಕು ನೋಡಿ. ಇದೆಲ್ಲ ಹೆಕ್ಕೊಂಡು ಬಂದಿರೋ ಅಡಿಕೆ ಚೀಲದಲ್ಲಿರೋದು. ಆಮೇಲೆ ನೋಡಿ ಮೂರು ಪಪ್ಪಾಯ ಹಣ್ಣನ್ನೇ ತೆಗೆದಿದ್ದೀವಿ. ಇದೇ ಮರದ್ದು ಎಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಮರದ್ದು ತೆಗೆದಿಟ್ಟಿದ್ದೀವಿ. ಆಮೇಲೆ ಇದು ಕಿತ್ತಿದ್ದೀವಿ ನೋಡಿ, ಭೂಮಿಯ ಒಳಗಿನ ಗಡ್ಡೆ ಏನು ಅಂತ ಕಮೆಂಟ್ ಮಾಡಿ. ಇನ್ನು ರೆಸಿಪಿ ಮಾಡಲಿದ್ದು ಮೊನ್ನೆ ಅಷ್ಟೇ ಕಿತ್ತಿಟ್ಟಿದ್ದೆ ನಾನು. ಬಿಸಿಲಲ್ಲಿ ಸ್ವಲ್ಪ ಇರಬೇಕು ಇದು, ಬಾಡಬೇಕು, ಇಲ್ಲಾಂದರೆ ಬಾಯಿ ತುರ್ಕಿ ಆಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಸಿಂಗಾರಿಗೆ ನೋಡಿ ಇದು ಹಿಂಡಿಯನ್ನು ನೆನೆಸಿದ್ದೆ, ಕೊಡ್ಲಿಕ್ಕಂತ ತಗೊಂಡಿದ್ದೆ. ಅವಳ ರಿಯಾಕ್ಷನ್ ಹೇಗಿರ್ತದೆ ಅಂತ ನೋಡ್ಬೇಕು ನೀವು.
ಸಿಂಗರಿ, ಎಂತ ತಂದೆ? ಎಂತ ತಂದೆ ನಾನು? ಎಂತ ತಂದೆ ನಿಂಗೆ ನಾನು? ಎಂತ ಬೇಕು? ಬೇಕಾ ನಿಂಗೆ? ಸಿಂಗರಿಗೆ ಬೇಕಾ? ಹಾಕ್ತೆ. ಹಾ, ಕೊಡೋದಿಲ್ಲ ನಿಂಗೆ. ಎಂತ ತಿಂತದೆ ತಿಂತದೆ ಅಂದ್ರೆ ಸಿಂಗರಿ.
ಒತ್ತಡ ಸಿಕ್ಸಿ ಅದ. ಹಾ, ನಂಜು.
ಅಣ್ಣ, ನಾಟಕ ಮಾಡ್ಬಿಡ.
ಅದೆಂತದು ಬೆನ್ ಮನೆ ಬೆಳಿಗ್ಗೆ?
ಕಚ್ಚಂದು ಕೋಳಿ.
ನೋಡು.
ಮ್ಯಾವನ ಮ್ಯಾವ್ ಮ್ಯಾವ್. ಕಿಟ ಕಿಟ ಕಿಟ.
ಏನ ಏನ ಬುಲ ಎಂತಾಯ್ತು ಎಂತಾಯ್ತಾ? ಹ್ಞೂ ಎಂತದಾಯ್ತು? ಹೋಗು ನೀವು ಹೋಗು ಅಂದಲ್ಲ ಹೋಗಿ ಮನೆಗೆ. ಹ್ಞೂ ಫ್ರೆಂಡ್ಸ್, ನಾವು ತೆಂಗಿನ ಮರ ಹತ್ತುತ್ತಾ ಇದ್ದಾರೆ ಏಣಿ ಹಾಕೊಂಡು ಕಾಯಿ ಕೊಯ್ಯೋಕೆ. ಬರ ಹೇ ಬುಲ.
ಅದೊಂದು ಇವಾಗ ಅದೇ.
ಹೆಂಗಂದ ರೋಡ್ ಇಲ್ಲ ಬಾ ಒಂದ್ ಕೊಯ್ಕ ಬಾ.
ಇದು ಇಲ್ಲಿ ಗೊತ್ತಾಕ್ರು.
ನಾ ಹೆಂಗ್ ಹಿಡಿಬೇಕು ಒಂದ್ ಮ್ಯಾನಿಂದ ಬಾ. ಅಡಿಕೆ ಹಾಕೋದಿಕ್ಕೆಲ್ಲ ಅದೊಂದೆಲ್ಲ ತಯಾರಾಗ್ತಾ ಇದೆ. ಇದು ಅಡಿಕೆ ಟ್ಯಾಂಕಿಂದು ನೀರನ್ನು ಖಾಲಿ ಮಾಡೋದು ನಾವು ಹೀಗೆ ನೋಡಿ, ಇಲ್ಲಿ ಪೈಪ್ ಮೂಲಕ ಹೀಗೆ ಹೋಗ್ತದೆ. ಹೇಗೆ ಬನ್ನಿ ತೋರಿಸ್ತೀನಿ. ಈಗ ಈ ಅಡಿಕೆ ಎಲ್ಲನೂ ಈ ಟ್ಯಾಂಕಲ್ಲಿ ಕೊಳೆಯೋದಕ್ಕೆ ಹಾಕಿಸ್ಬೇಕು. ಹಾಗಾಗಿ ನೀರು ತುಂಬಿಕೊಂಡಿದೆ, ಖಾಲಿ ಮಾಡಿಸ್ತಾ ಇದ್ದೀವಿ ನೋಡಿ. ಹೀಗೆ ಡೈರೆಕ್ಟಾಗಿ ಹೀಗೆ ತೆಗೆಯೋದು ನೀರನ್ನು. ಈಗ ದಾದ ತೆಂಗಿನ ಮರ ಹತ್ತಿದ್ರಲ್ಲ, ಸಿಯಾಳ ಕೊಯ್ದಿದ್ರು. ಸಿಯಾಳ ನೀರು ಕುಡಿಯೋದು ಮತ್ತೆ ತೆಂಗಿನಕಾಯಿ, ಎಳೆ ತೆಂಗಿನಕಾಯಿ. ಇದು ಹಳ್ಳಿ ಅಮೃತ.
ನಂಗೆ ಎಳೆದಿಲ್ಲ ಅದ್ರ ಮೇಲೆ ಕವರ್ ಇದ್ರು.
ಅದು ಹೆಂಗಿರ್ತದೆ ತೋರ್ಸು ನೋಡೋಣ.
ಸಿಮೆಂಟ್ ಅಂದ್ರೆ ಅದು ಸಿಮೆಂಟ್ ಅಂದೆ ಫಿನಿಶಿಂಗ್.
ವುಡ್ ಫಿನಿಶಿಂಗು ಹೇಳ.
ಇದೇ ರೀತಿಯ ಸಾವಿರದ ಮುನ್ನೂರ ಐವತ್ತು ರೂಪಾಯಿ.
ಒಂದೊಂದು ಪೀಸ್ಗೆ
ಇದ್ರ ಮೇಲೆ.
ಅದು ಅಡ್ಡ ಹಾಕುದಲ್ಲ ಮೇನೆ, ಇದು ನೆಟ್ಟಿಗೆ ಅದು ಹೇಳುದು ಅದು ಅಡ್ಡ
ಆಗುದಿಲ್ಲ ಈಗ.
ಹೋಯ್ತು ವೇಸ್ಟ್ ಆಗಿ. ನೋಡಿ ಈಗ ಸಂಜೆ ಆಗ್ತಾ ಬಂತು. ಹ್ಮ್ ದಾದಂದು ಇನ್ನೂ ಅಡಿಕೆ <clears throat> ಬೇರ್ ಮಾಡೋ ಕೆಲಸ ಮುಗಿಲೇ ಇಲ್ಲ. ಅಡಿಕೆ ಟ್ಯಾಂಕಿಂದೆಲ್ಲ ಫುಲ್ ಕ್ಲೀನ್ ಮಾಡಿದ್ದಾರೆ ನೋಡಿ. ಹ್ಮ್ ಕ್ಲೀನಾಗೆಲ್ಲ ತೊಳೆದು ಅದರಲ್ಲಿರುವಂಥ ಕೆಸರನ್ನೆಲ್ಲ ತೆಗೆದಿದ್ದಾರೆ. ಎಷ್ಟೆಲ್ಲ ಕೆಸರಿತ್ತು ಅಂದರೆ ಮಳೆಗಾಲದಲ್ಲಿ ಬೆಟ್ಟದಿಂದ ಹರಿದು ಬಂದು ಇದ್ರಲ್ಲಿ ತುಂಬ್ಕೊಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಈ ವರ್ಷದ ಹೊಸ ಅಡಿಕೆಯನ್ನು ಸ್ವಲ್ಪ ಹಾಕಿದ್ದಾರೆ. ಇನ್ನು ಉಂಟು ಹಾಕೋದು, ಇನ್ನು ಇದು ಇವತ್ತಿಗೆ ಕಂಪ್ಲೀಟ್ ಆಗಲಿಲ್ಲ, ನಾಳೆ ಇನ್ನೂ ಮುಂದುವರಿತದೆ. ಫ್ರೆಂಡ್ಸ್, ಸಂಜೆ ಆಯಿತು. ನಮ್ಮ ಮನೆಯಲ್ಲಿ ಕೆಲವೊಂದು ಅಲ್ಟ್ರೇಷನ್ ಆಗುತ್ತೆ ಆಯಿತಾ, ಅದಕ್ಕಾಗಿ ಕೆಲವೊಂದಿಷ್ಟು ವಸ್ತುಗಳೆಲ್ಲ ಬಂದಿದೆ. ಅದನ್ನೆಲ್ಲ ದಾದನ ಕಡೆಯವರು ಬಳಸ್ತಾ ಇದ್ದಾರೆ. ಏನೆಲ್ಲ ಅಲ್ಟ್ರೇಷನ್ ಆಗ್ತದೆ ಅನ್ನೋದನ್ನು ನಾನು ನಿಮಗೆ ಬ್ಲಾಗಲ್ಲಿ ತಿಳಿಸ್ತೀನಿ. ಇವತ್ತಿನ ಬ್ಲಾಗಲ್ಲೆಲ್ಲ, ನಾಳೆಯಿಂದನೇ ವರ್ಕ್ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಇವತ್ತಿನ ದಿನ ಎಲ್ಲ ಸಾಮಾನೆಲ್ಲ ತರಿಸಿದ್ದಾರೆ. ನೋಡೋಣ ಫ್ರೆಂಡ್ಸ್, ನಮ್ಮ ಮನೇಲಿ ಏನೆಲ್ಲ ಚೇಂಜಸ್ ಆಗ್ತದೆ ಅಂತ ನಿಮಗೂ ಕೂಡ ಅಪ್ಡೇಟ್ ಮಾಡ್ತೀನಿ. ಸೊ ಇವತ್ತಿನ ಸಿಂಪಲ್ ಬ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಸ್ ಕೂಡ ನಿಮಗೆ ಬಂದು ತಲುಪುತ್ತೆ. ಸೊ ಇನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.